ತೊಳೆದು ಮನದೊಳಗಿನ ಮಲಿನ. ನೀ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಏ ಹುಡಕಬೇಡ ಶಿವನಿಗೆ ನೀನ, ಹುಡಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹನ ಮಾಡು ಶಿವನ ಧ್ಯಾನ.
ಹುಡುಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹಾನ. ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಏ ಹುಡಕಬೇಡ ಶಿವನಿಗೆ ನೀನ, ಹುಡಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹನ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಹುಡುಕಬೇಡ ಶಿವನಿಗೆ ನೀನ, ಹುಡುಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹಾನ. ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಆ ಏ ಹುಡಕಬೇಡ ಶಿವನಿಗೆ ನೀನ, ಹುಡಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹನ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಘೋರ ಶ್ರೇಷ್ಠ ಭಕ್ತಿವಾನ, ಪಾಂಡುರಂಗ ಭಕ್ತಿಗೆ ಒಲಿದಾನ.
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 ದಿನನಿತ್ಯ ಮಾಡ್ತಿದ್ದ ಗುರುವಿನ ಭಜನ, ದಿನನಿತ್ಯ ಮಾಡ್ತಿದ್ದ ಗುರುವಿನ ಭಜನ, ಸತ್ತ ಖುಷಿನ ಮರಳಿ ಪಡೆದ.
ಅರರರರರರರ.
ಮಾಡು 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 ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಆ
ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಏ ಹುಡಕಬೇಡ ಶಿವನಿಗೆ ನೀನ, ಹುಡಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹಣ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಸೋಲಾಪುರ ಸಿದ್ದರಾಮಯ್ಯ ಶರಣ ದಿನನಿತ್ಯ ಮಾಡ್ತಿದ್ದ ಗುರು ಸ್ಮರಣ.
ಸೊಲ್ಲಪುರ ಸಿದ್ದರಾಮ ಶರಣ, ದಿನನಿತ್ಯ ಮಾಡ್ತಿದ್ದ ಗುರು ಸ್ಮರಣ.
ಸೊಲಪುರ ಸಿದ್ದರಾಮ ಶರಣ ದಿನನಿತ್ಯ ಮಾಡ್ತಿದ್ದ ಗುರು ಸ್ಮರಣ.
ಸೊಲ್ಲಪುರ ಸಿದ್ದರಾಮ ಶರಣ, ದಿನನಿತ್ಯ ಮಾಡ್ತಿದ್ದ ಗುರು ಸ್ಮರಣ.
ಗುಡ್ಡದ ಮೇಲೆ ಕೊಡುವಾಗ ಪ್ರಾಣ, ಗುಡ್ಡದ ಮೇಲೆ ಕೊಡುವಾಗ ಪ್ರಾಣ, ಮಲ್ಲಯ್ಯ ಬಂದು ಕಾಪಾಡ್ಯಾನ್. ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಏ ಹುಡಕಬ್ಯಾಡ ಶಿವನಿಗೆ ನೀನ, ಹುಡಕಬ್ಯಾಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹಾನ. ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ವಿಶ್ವಗುರು ಅಣ್ಣ ಬಸವಣ್ಣ ದಯಮಯ ತೋರಿದ ಸತ್ಯ ಶರಣ.
ವಿಶ್ವಗುರು ಅಣ್ಣ ಬಸವಣ್ಣ, ದಯಮಯ ತೋರಿದ ಸತ್ಯ ಶರಣ.
ವಿಶ್ವಗುರು ಅಣ್ಣ ಬಸವಣ್ಣ ದಯಮಯ ತೋರಿದ ಸತ್ಯ ಶರಣ.
ವಿಶ್ವಗುರು ಅಣ್ಣ ಬಸವಣ್ಣ, ದಯಮಯ ತೋರಿದ ಸತ್ಯ ಶರಣ.
ಜಾತಿ ಭೇದ ಕೊಟ್ಟಾನ ಪ್ರಾಣ, ಜಾತಿ ಭೇದ ಕೊಟ್ಟಾನ ಪ್ರಾಣ, ಜಗಜ್ಯೋತಿ ಆಗಿ ಬೆಳಗ್ಯಾನ ಕಿರಣ. ಮಾಡು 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 ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಆ
ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಏ ಹುಡಕಬ್ಯಾಡ ಶಿವನಿಗೆ ನೀನ, ಹುಡಕಬ್ಯಾಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹಾನ. ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ದುರಾಶೆ ಮಾಡಬ್ಯಾಡ ನೀನ, ದುಡಿದು ಉಣಬೇಕು ಪ್ರತಿದಿನ.
ದುರಾಸೆ ಮಾಡಬ್ಯಾಡ ನೀನ, ದುಡಿದು ಉಣಬೇಕು ಪ್ರತಿದಿನ.
ದುರಾಶೆ ಮಾಡಬ್ಯಾಡ ನೀನ, ದುಡಿದು ಉಣಬೇಕು ಪ್ರತಿದಿನ.
ದುರಾಸೆ ಮಾಡಬ್ಯಾಡ ನೀನ, ದುಡಿದು ಉಣಬೇಕು ಪ್ರತಿದಿನ.
ಬಾಯಾಗ ಬೆಲ್ಲ ಎದೆಯಾಗ ಕತ್ರಿ, ಬಾಯಾಗ ಬೆಲ್ಲ ಎದೆಯಾಗ ಕತ್ರಿ, ಇಟ್ಟುಕೊಂಡು ನೀನ ತಿರುಗ್ಬ್ಯಾಡ ಸುಮನ. ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಶಿವನ ಧ್ಯಾನ ತೊಳೆದು ಮನದೊಳಗಿನ ಮಲಿನ.
ಏ ಹುಡಕಬ್ಯಾಡ ಶಿವನಿಗೆ ನೀನ, ಹುಡಕಬ್ಯಾಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹನ. ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಮಾಸ್ತರ್, ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ ರೀ.
ಏನು ಹಾಡ್ಲಿಕತ್ತೀರಿ ಪದ ನೀವು?
ಏನ್ ಹಾಡ್ಲಕತ್ತದಲ್ರಿ ಕರ್ಜಿಗೆ ಹುಡುಗಿ.
ಇರ್ಲಿ.
ಹಾ.
ಹುಡುಕ ಬ್ಯಾಡೋ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹಾನ.
ಹೌದು.
ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಹಾಡ್ಲಕತ್ತದಲ್ರಿ.
ಏನ್ ತೊಳಿಬೇಕಂತ ಮಾಡ್ರಿ ನೀವು ಇವತ್ತಿನ ದಿವಸ?
ಏನೋ ತೊಳಿರಿ ಅಂದಾಗ್ರೆ ಏನು ಮಾಡ್ಬೇಕಂತ ಹೇಳತ್ತೀರಿ?
ಹಾ, ತೊಳಿರಿ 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 ಅಂದ್ರ ಏನು ತೊಳಿಬೇಕಪ್ಪ?
ಗುರುಗಳ.
ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಹಾ, ಹೇಳ್ರಿ.
ಹಿಂಗ ಹುಡುಗಿ ಪದ್ಯ ಹಾಡಿದ್ರ ಈ ಪದ್ಯ ನಮಗ್ ತಪ್ಪು ಅನ್ಸ್ಲಿಕತ್ತದ.
ಹಾ.
ಅಲ್ಲ, ನಿಮಗೆ ಸೀದಾ ಹೆಂಗ ಅನಿಸ್ತದ ಹೇಳ್ರಲ್ಲ.
ಹ್ಯಾಂಗ ಅನಿಸ್ತದ ಅಂದ್ರ, ಮಾಡೋ ಶಿವನ ಧ್ಯಾನ,
ತೊಳೆದು ಮನದೊಳಗಿನ ಮಲಿನ.
ತೊಳೆದಿದಿ ಮನದೊಳಗಿನ ಮಲಿನ.
ಹಾ, ಏನ್ ತೊಳೆಯೋರು ನೀವು?
ಶರೀರ ದಿನಕ್ಕೆ 3 ಸಲ ಸ್ವಚ್ಛ ಮಾಡ್ತೀವ್ರಿ.
ಏನ್ ಹಚ್ಚಿ?
ಲಕ್ಸ್, ಲೈ ಬೈ, ಹಿಂಗೆಲ್ಲ ಸಾಬೂನ್ಗಳನ್ನ ಹಚ್ಚಿ ಈ ಶರೀರ ಒಂದ್ ದಿವ್ಸಕ್ಕೆ 3 ಸಲ
ಹಾ, ಹಾ. ಝಳಕ್ ಮಾಡಿಸ್ತೀರಿ ಅಂದಂಗಾಯ್ತು.
ಆದ್ರಿಂದ ನಾವತ್ತೇವು ಈ ಮನಸ್ಸೊಳಗಿನ ಎಲ್ಲ ಮಲಿನ ಹೋಗಿ ಬಿಟ್ಟದ, ಸ್ವಚ್ಛ ಆಗದತ್ತೀವು.
ಈ ಶರೀರ ಮ್ಯಾಲಿನ ಹೊಲಸು ತಕ್ಕೋಬೇಕಂತ ಹೇಳಿ ಮೂರ್ ಮೂರ್ ಸಾರಿ ಜಳಕ ಮಾಡ್ತೀರಿ ಅಂದಂಗಾಯ್ತು.
ಹೌದ್ರಿಪ್ಪ.
ಅಂದ್ರೆ ಈ ಶರೀರ ಸ್ವಚ್ಛ ಆಗಿದತ್ತೀರಿ?
ಏ, ಎಂತ ಸ್ವಚ್ಛ ರೀ!
ಹೊಟ್ಟೆ ಆಗಿಲ್ಲ.
ಇನ್ನ ಆಗಿಲ್ಲ.
ಆಗೋದೂ ಇಲ್ಲ.
ಯಾಕ್ರಿ?
ಹ್ಯಾಂಗಂತ ಕೇಳಿದ್ರ, ನಿಮ್ಮ ಶರೀರ ಹ್ಯಾಂಗ ಸ್ವಚ್ಛ ಆಗಿಲ್ಲ ಅನ್ನೋದಕ್ಕೊಂದು ಉದಾಹರಣೆ ಹೇಳ್ತೀನಿ ನಾ.
ಹೆಂಗ್ರಿ ಬಾ? ಹೆಂಗ್ರಿ ಬಾ?
ಈಗ ನಮ್ಮ ಮನಿ ಒಳಗಾಗ್ಲಿ, ನಿಮ್ಮ ಮನಿ ಒಳಗಾಗ್ಲಿ, ಲೌಕಿಕದೊಳಗೆ ಎಲ್ಲಾರ ಮನಿ ಒಳಗ ನಮ್ಮ ತಾಯಿದೇರು, ನಮ್ಮ ತಂಗಿದೇರು, ನಮ್ಮ ಹೆಣ್ಮಕ್ಳು ಏನ್ ಮಾಡ್ತಾರ ಗೊತ್ತದ?
ಹೌದು. ಆಗ್ಲಿ, ಏನ್ ಮಾಡ್ತಾರ್ರಿ?
ಒಂದು ಚಲೋದ ಮೆತ್ತನ ಅರ್ಬಿ ತಗೊಂಡು ಮಸಿ ಅರ್ಬಿ ಮಾಡ್ತಾರ ಅವ್ರು ಒಲಿ ಮುಂದೆ.
ಹೌದ್ರಿಪ್ಪ, ಮಾಡ್ತಾರ.
ಮಸಿ ಅರ್ಬಿ.
ಹೌದು.
ಹೌದಲ್ಲ?
ಹೌದು.
ಮಸಿ ಅರ್ಬಿ ಏನ್ ಐತಲ್ಲ, ಆ ಮಸಿ ಅರ್ಬಿ ಎದಕ್ ಮುಟ್ಟ್ಯದ, ಎದಕ್ ಮುಟ್ಟಿ ಹೊಲಸಾಗ್ಯದ, ಅದಕ್ಕೆ ಮಸಿ ಅರ್ಬಿ ಅಂತ ಯಾಕೆ ಕರೀತಾರ?
ಐತಿಲ್ಲ. ಅಣ್ಣವ್ರ.
ಹೇಳ್ರಿ.
ಮಸಿ ಅರಿಬಿ ಯಾಕೆ ಹೊಲಸಾಯ್ತು, ಅದಕ್ಕೆ ಮಸಿ ಅರಿಬಿ ಅಂತ ಯಾಕೆ ಹೆಸರು ಬತ್ತು?
ಎದಕ್ ಮುಟ್ಟಿ ಹೊಲಸಾಯ್ತು?
ಬಾ, ಅಡಿಗೆ ಮಾಡುವಂತ ಪ್ರಸಂಗದಾಗ ಆ ಅರಿಬಿಯಿಂದ ಭಗೋಣಿಯನ್ನು ಹಿಡಿಬೇಕಾಗ್ತದ.
ಹೌದು.
ಹಂಚಿ ಹಿಡಿಬೇಕಾಗ್ತದ.
ಹೌದು.
ಕಡಚಿಗೆ ಹಿಡಿಬೇಕಾಗ್ತದ. ಹಿಂಗ ಆ ವಸ್ತು ಅಲ್ಲಿ ಅರ್ಬಿ ಬೇಕಾಗ್ತದ.
ಅದಕ್ಕೆ ಮಸಿ ಅರ್ಬಿ.
ಹಿಂಗೆಲ್ಲ ಇದ್ದಿರ್ದಿರ್ದಿಂದ ಅದು ಹೊಲಸಾಗಿರ್ತದ ಬಹಳ. ಆ ಕಾರಣಕ್ಕಾಗಿ ಅದಕ್ಕೆ ಮಸಿ ಅರಿಬಿ ಅಂತ ಹೆಸರು ಬತ್ತು. ಇದ್ರ ಸಲುವಾಗಿ ಮಸಿ ಅರಿಬಿ ಮಾಡ್ತಾರ.
ಮಸಿ ಅರ್ಬಿ ಅಂತ ಕರೀತಾರ ಅದಕ್ಕ.
ಹೌದ್ರಿಪ್ಪ.
ಇರ್ಲಿ.
ಹಾ.
ಆ ಹೊಲಸಾಗಿರ್ತಕ್ಕಂತ ಮಸಿ ಅರ್ಬಿ ಏನ ಐತಲ್ಲ, ಅರ್ಬಿ ಎದಕ್ ಮುಟ್ಟಿ ಹೊಲಸಾಗ್ಯದ ಅಂದಾಗ ಒಲಿಗಿ, ಭೊಗೋಣಿಗಿ, ತೆವಿಗಿ, ಕಡಚಿಗಿ, ಇಂಥದಕ್ಕೆಲ್ಲ ಮುಟ್ಟಿ ಮುಟ್ಟಿ ಅರಿಬಿ ಹೊಲಸಾಗ್ಯದ, ಅದಕ್ಕೆ ಮಸಿ ಅರ್ಬಿ ಅಂತಾರ.
ಐತಲ್ಲ, ಮುಟ್ಟಿ ಹೌದ್ರಿಪ್ಪ.
ಬರೋಬರಿ ಐತಿ ನೀ ಹೇಳುವಂತ ಮಾತಾ.
ಹಾ.
ಮತ್ತ ಹೊಲಸಾಗಿರ್ತಕ್ಕಂತ ಮಸಿ ಅರ್ಬಿ ಏನ ಐತಲ್ಲ, ಹೊಲಸಾಗಿರ್ತಕ್ಕಂತ ಮಸಿ ಅರ್ಬಿ ಸ್ವಚ್ಛ ಮಾಡ್ಬೇಕಾದ್ರ ಏನಾರ ಮಾಡಿದ್ರೆ ಸ್ವಚ್ಛ ಆಗ್ತದೇನದು?
ಐತಲ್ಲ, ಮಸಿ ಅರಿಬಿ ಸ್ವಚ್ಛ ಮಾಡುದ್ರಿ?
ಏನಾರೇ ಮಾಡಿದ್ರೆ ಸ್ವಚ್ಛ ಆಗ್ತದೇನು?
ಏಪಾ ಇದು ಗುರ್ತದಲ್ರಿ.
ಅದೇ ಹೆಂಗ್ ಸ್ವಚ್ಛ ಆಗ್ತದಪ್ಪ?
ಮಸಿ ಅರಿವಿ ಸ್ವಚ್ಛ ಮಾಡ್ಬೇಕಾದ್ರ ಒಂದು ಬಕೆಟ್ ಬಿಸಿನೀರು ತೊಳೆದ್ರಿ.
ಹಾ. ಹಾ.
ಬಿಸಿನೀರು ತೊಗೊಂಡ್ ಅದ್ರಾಗ 1 ಕಿಲೋ ಸಾಬೂನ್ ಪುಡಿ ಹಾಕೋದು.
ಮತ್ತ
ನಾಳೆಗೆ ಅರ್ಬಿ ಒಗಿಬೇಕಾಗ್ಯದ ಅಂದ್ರೆ ಇವತ್ತಿನ ದಿನ ಸಂಜೆ ಮಣಿನೇ ನೆನೆ ಹಾಕೋದು ಅದಕ್ಕ.
ಹ್ಞೂ, ಅರ್ಬಿಗೆ ಹೊಯ್ದು
ಅರ್ಬಿಗೆ ಮುಂಜಾನೆ ಎದ್ದು ಒಗದು ಒಣಾಕಿ ಬಿಟ್ರ ಸೂರ್ಯನೇ ಅರ್ಬಿಗೆ ನೋಡಿ ನಾಚಬೇಕು.
ಹಾ ಅಟ್ ಬೆಳಗಾತದು.
ಅಟ್ ಮಿಂಚ್ತದ್ರಿ ಅದು.
ನಿನ್ನಂಗಾತನು?
ನನ್ನ ಬಂಡು ಬರಂಗಿಲ್ಲ ಅದಕ್ಕೆ.
ನಿನ್ನ ಬಾಣ ಬರಂಗಿಲ್ಲ ಅದಕ್ಕೆ. ಹಾ, ನೀ ಹೇಳದ್ರ ಮೇಲೆ ತಿಳಿತು ನನಗ.
ಹಾ.
ಮಸಿ ಅರ್ಬಿ ಏನ್ ಮಾಡಿದ್ರೆ ಸ್ವಚ್ಛ ಆಗ್ತದ ಅಂದಾಗ ನೀರಾಗ ಹಾಕಿ ಒಗದ್ರೆ ಸ್ವಚ್ಛ ಆಗ್ತದ ಅಂತ ಹೇಳ್ತಿ.
ಹೌದು.
ನೀರಾಗ ಹಾಕಿ ಒಗದ್ರೆ ಸ್ವಚ್ಛ ಆಗಂಗಿಲ್ಲ ಪುಣ್ಯಾತ್ಮ.
ಏನ್ ಮಾಡ್ಬೇಕ್ರಿಪ್ಪ?
ಒಟ್ಟ ಆ ಅರ್ಬಿಗೇನು ನೀರಾಗ ಹಾಕಿ ಒಗದ್ಗಳಂದೆ ಅರ್ಬಿ ಒಳಗಿನ ಹೊಲಸೆ ಹೋಗ್ತದ ಕರೆ, ಅರ್ಬಿಗೆ ಹತ್ತಿದ ಎಣ್ಣೆ ಕಲಿ ಹೋಗಂಗಿಲ್ಲ.
ಖರೆ ಹೋಗಂಗಿಲ್ಲ.
ಹೌದಲ್ಲ?
ಹೌದಲ್ಲ.
ಆ ಅರ್ಬಿಗೆ ಹತ್ತಿದ ಕಲೆ ಹೋಗ್ಬೇಕಾದ್ರೆ ಮಸಿ ಅರ್ಬಿಗೆ ಏನ್ ಮಾಡ್ಬೇಕು ನಾವು?
ಏನ್ ಮಾಡ್ಬೇಕ್ರಿಪ್ಪ?
ಹಾ,
ಆ ಅರಿಬಿಯನ್ನು ಸ್ವಚ್ಛ ಮಾಡ್ಬೇಕಾದ್ರ
ಆ ಅರ್ಬಿಗೆ ಹತ್ತಿದ ಕಲಿ ಹೋಗ್ಬೇಕಾದ್ರೆ ಅರ್ಬಿಗೆ ಏನ್ ಮಾಡಿದ್ರೆ ಕಲಿ ಹೋಗ್ತದ?
ಇನ್ನು ಸಾಬಾನ್ ಪುಡಿಯಾಗ ಹಾಕಿ ಒಗದ್ರೆ ಸ್ವಚ್ಛ ಆಗಿಲ್ಲ.
ಅರ್ಬಿ ಒಳಗಿನ ಹೊಲಸು ಹೋಗ್ತದ.
ಎಣ್ಣೆ ಕಲಿ ಹೋಗ್ಬೇಕಂದ್ರ ಅದಕ್ಕೆ ಕಡ್ಡಿ ಡಬ್ಬಿ ತಗೊಂಡು ಉರಿ ಹಚ್ಚಿ ಸುಟ್ಟು ಬಿಡ್ಬೇಕು, ತಾನೇ ಬೆಳಗಾತದ.
ಮಸಿ ಅರ್ಬಿಗೆ ಸುಟ್ಟು ಬಿಡ ಒಂದಂಗಾಯ್ತು ನೋಡು.
ಪೂರಾ ಸ್ವಚ್ಛ. ಹಾ.
ಆ ಹೊಲಸಾಗಿರ್ತಕ್ಕಂಥ ಮಸಿ ಅರ್ಬಿಗೆ ಸುಡ್ಲಿಕ್ಕೆ ಬರ್ತದ ಖರೆ.
ಬರ್ತದ.
ಈ ಶರೀರ ಅನ್ನತಕ್ಕಂಥದ್ದು ಏನ್ ಐತಿಲ್ಲ, ಈ ಶರೀರ ಅನ್ನತಕ್ಕಂಥ ಬಿಳಿ ಅರ್ಬಿಗೆ ಒಳಗೆ ಕಲಿ ಹತ್ತುಕೊಂಡು ಅಂದ್ರ ಆ ಕಲಿ ಸುಡಬೇಕಾದ್ರ ಅಟ್ಟ ಹಗರಲ್ಲಿದು.
ಐತಿಲ್ಲ. ಬಿಳಿ ಅರ್ಬಿಗೆ ಎದರ ಕಲಿ? ಯಾಕ್ರಿ ಬಾಪ್?
ಯಾಕಂದ್ರ ಈ ಶರೀರದೊಳಗಿರ್ತಕ್ಕಂಥದ್ದೇನು ಮನಸ್ಸೈತಿಲ್ಲ, ಆ ಮನಸ್ಸಿಗೆ ಕಲಿ ಹತ್ತದ.
ಯಾಕ? ಮನಸ್ಸೈತಿಲ್ಲ,
ಆ ಕಲಿ ಹತ್ತಿರ್ತಕ್ಕಂಥ ಮನಸ್ಸು ಸ್ವಚ್ಛ ಮಾಡ್ಕೋಬೇಕಾದ್ರ
ಈ ಮನಸ್ಸನ್ನು ಅರಿವಿ ಎದಕ್ ಮುಟ್ಟಿ ಹೊಲಸಾಯ್ತು, ಎದಕ್ ಮುಟ್ಟಿ ಕಲಿ ಹತ್ತಿತು?
ಹಿಂಗನು ಎದಕ್ ಮುಟ್ಟಿ ಕಲಿ ಹಚ್ಕೊಂಡದ ಗೊತ್ತದ?
ಹೌದ್ರಿ. ಎದಕ್ರಿ ಬಾಪ್?
ಮೊಟ್ಟ ಮೊದಲು ಹೊಲಕ್ಕೆ ಮುಟ್ಟಿ, ಆಮ್ಯಾಲ ಮನೆಗೆ ಮುಟ್ಟಿ, ಹೆಂಡತಿಗೆ ಮುಟ್ಟಿ, ಮಕ್ಕಳಿಗೆ ಮುಟ್ಟಿ, ರೊಕ್ಕಿಗೆ ಮುಟ್ಟಿ,
ಹೊಲ ಅನ್ನೋದು, ನಂದಂದು, ಇವೆಲ್ಲಾನು ನಂದ ನಂದ ಅದಕ್ಕೆ ಮೋಹ ಇಟ್ಟುಕೊಂಡು ಕೂತು
ಮುಟ್ಟಿ ಮುಟ್ಟಿ ಮನಸ್ಸು ಹೊಲಸಾಗ್ಯದ.
ಹೌದ್ರಿ ಪಾಪ್.
ಈ ಹೊಲಸಾಗಿರ್ತಕ್ಕಂಥ ಮನಸ್ಸು ಸ್ವಚ್ಛ ಮಾಡ್ಕೋಬೇಕಾದ್ರ ಸುಡ್ಲಿಕ್ಕೆ ಬರ್ತದ ಖರೆ.
ಇದಕ್ಕೂ ಸುಟ್ಟು ಬಿಡುದ್ರಿ. ಹ್ಯಾಂಗ ಸುಡೋದು?
ಇದಕ್ಕೆ ಯಾಕೆ ಕೊಳ್ಳಿ ಕೊಡಬೇಕು?
ಯಾಕೆ ಕೊಲ್ಲಿರಿ ಪಾಪ್?
ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅನ್ನತಕ್ಕಂಥವೇನಿರ್ತಾನಲ್ಲ, ಅಂಥವ್ರ ಪಾದಕ್ಕೆ ಹೋಗಿ ಹಣಿ ಹಚ್ಚಿದ್ರೆ ಮಾತ್ರ ಈ ಮನುಷ್ಯನ ಜನ್ಮ ಉದ್ಧಾರ ಆಗ್ತದೆ.
ಇರ್ತಾರಲ್ಲ, ಅವ್ರ ಬಲ್ಲಿ ಹೋದ್ರೆ ನಮಗೆ ಈ ಶರೀರ ಸುಡ್ಲಿಕ್ಕ, ಈ ಮನಸ್ಸ ಸುಡ್ಲಿಕ್ಕೆ ಬರ್ತದಲ್ಲ ಐತ್ರಲ್ಲ.
ಹೌದು, ಸ್ವಚ್ಛ ಆಗ್ತದ ಅಂತ ಹೇಳ್ತಾರ.
ಯಪ್ಪ ಈಸ್ ದಿನ ಹೋಗಿಲ್ಲ, ನಾಳೆಗೆ ಹೊತ್ತೊಂಟು ಸ್ವಾಮಾರದ ಹೋತೇವ್ ಗುರುಗಳ ಬಲ್ಲಿ, ಈ ಮನಸ್ಸು ಸ್ವಚ್ಛ ಮಾಡ್ಕೊಂಡು ಬರ್ತೀವಲ್ಲ.
ಹಾ, ಹೌದು, ಹಾ, ನೋಡಮಲ್ಲ.
ಬರ್ತೀರಿ?
ಹಾ.
ಆಗ್ಲಿ.
ಏ ಹುಡಕಬೇಡ ಶಿವನಿಗೆ ನೀನ, ಹುಡಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹಣ ಮಾಡೋ ಶಿವನ ಧ್ಯಾನ. ತೊಳೆದು ಮನದೊಳಗಿನ ಮಲಿನ ನೀ ಮಾಡು ಶಿವನ ಧ್ಯಾನ ತೊಳೆದು ಮನದೊಳಗಿನ ಮಲಿನ.
ದುರಾಶೆ ಮಾಡಬ್ಯಾಡ ನೀನ, ದುಡಿದು ಉಣಬೇಕು ಪ್ರತಿದಿನ.
ದುರಾಸೆ ಮಾಡಬ್ಯಾಡ ನೀನ, ದುಡಿದು ಉಣಬೇಕು ಪ್ರತಿದಿನ.
ದುರಾಶೆ ಮಾಡಬ್ಯಾಡ ನೀನ, ದುಡಿದು ಉಣಬೇಕು ಪ್ರತಿದಿನ.
ದುರಾಸೆ ಮಾಡಬ್ಯಾಡ ನೀನ, ದುಡಿದು ಉಣಬೇಕು ಪ್ರತಿದಿನ.
ಬಾಯಾಗ ಬೆಲ್ಲ, ಎದೆಯಾಗ ಕತ್ರಿ. ಬಾಯಾಗ ಬೆಲ್ಲ, ಎದೆಯಾಗ ಗಾತ್ರಿ ಇಟ್ಕೊಂಡು ನೀನ ತಿರುಗ್ಬ್ಯಾಡ ಸುಮನ. ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಏ ಹುಡಕಬ್ಯಾಡ ಶಿವನಿಗೆ ನೀನ, ಹುಡಕಬ್ಯಾಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹನ ಮಾಡು ಶಿವನ ಧ್ಯಾನ ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ ತೊಳೆದು ಮನದೊಳಗಿನ ಮಲಿನ.
ಮಾಡಬೇಕು ಸಾರ್ಥಕ ದರ್ಶನ, ಆಗತದ ನರ ಜನ್ಮ ಪಾವನ.
ಮಾಡಬೇಕು ಸ್ವಾರ್ಥಕ ದರ್ಶನ, ಆಗತದ ನರ ಜನ್ಮ ಪಾವನ.
ಮಾಡಬೇಕು ಸಾರ್ಥಕ ದರ್ಶನ, ಆಗತದ ನರ ಜನ್ಮ ಪಾವನ.
ಮಾಡಬೇಕು ಸ್ವಾರ್ಥಕ ದರ್ಶನ, ಆಗತದ ನರ ಜನ್ಮ ಪಾವನ.
ಪಡಿಬೇಕು ಗುರುವಿನ ಅಂತ ಕರುಣ, ಪಡಿಬೇಕು ಗುರುವಿನ ಅಂತ ಕರುಣ, ಸರಳಾಗಿ ನಡೀತದ ನಮ್ಮ ಜೀವನ. ಮಾಡು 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 ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಆ ಏ ಹುಡಕಬೇಡ ಶಿವನಿಗೆ ನೀನ, ಹುಡಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹನ ಮಾಡು ಶಿವನ ಧ್ಯಾನ ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ ತೊಳೆದು ಮನದೊಳಗಿನ ಮಲಿನ.
ದೇಶದೊಳು ಕರ್ಜಿಗಿ ನಮ್ಮ ಸ್ಥಾನ, ಕಾಜ ಶರಣ ನಿಧಾನ.
ನಾಡಿನೊಳು ಕರಜಿಗೆ ನಮ್ಮ ಸ್ಥಾನ, ತಾಜ ಶರಣ ದಾನ.
ದೇಶದೊಳು ಕರ್ಜಿಗಿ ನಮ್ಮ ಸ್ಥಾನ, ಕಾಜ ಶರಣ ನಿಧಾನ.
ದೇಶದೊಳು ಕರಜಿಗೆ ನಮ್ಮ ಸ್ಥಾನ, ಖಾಜ ಶರಣ ದಾನ.
ಶಿವಾನಂದ ಕವನ ಬರೆದು ಕೊಟ್ಟನ, ಶಿವಾನಂದ ಕವನ ಬರೆದು ಕೊಟ್ಟನ, ಕರ್ಜಿಗೆ ಸಂಘದೊಳು ಹಾಡಿ ಹೇಳವನ್ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಏ ಹುಡಕಬೇಡ ಶಿವನಿಗೆ ನೀನ, ಹುಡಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗ್ಯಾನ. ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡೋ ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ.
ಹುಡುಕಬೇಡ ಶಿವನಿಗೆ ನೀನ, ಹುಡುಕಬೇಡ ಶಿವನಿಗೆ ನೀನ, ಶಿವನು ನಿನ್ನ ಒಳಗೆ ಹಾನ. ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ನೀ ಮಾಡು ಶಿವನ ಧ್ಯಾನ, ತೊಳೆದು ಮನದೊಳಗಿನ ಮಲಿನ. ಶ್ರೀ ಗುರು ಮಲ್ಲೇಶ.
ಏ.